Challenging star Darshan ಅಭಿನಯದ Katera ಸಿನಿಮಾ ರಾಜ್ಯಾದ್ಯಂತ ಭರ್ಜರಿ ಪ್ರದರ್ಶನ ಕಾಣ್ತಾ ಇದ್ದು ದೊಡ್ಡ ಕಲೆಕ್ಷನ್ನತ್ತ ಮುನ್ನುಗ್ತಾ ಇದೆ. ಮೂರೇ ದಿನದಲ್ಲಿ ಅರವತ್ತು ಕೋಟಿ ಕಲೆಕ್ಷನ್ ಮಾಡಿದ್ದ Katera ನಾಲ್ಕನೇ ದಿನ ಮತ್ತಷ್ಟು ದೊಡ್ಡ ಹೊಸ ವರ್ಷದ ದಿನ ಅತ್ಯಂತ ಹೆಚ್ಚು ಕಲೆಕ್ಷನ್ ಮಾಡುವತ್ತ ಮುನ್ನುಗ್ಗಿದ್ದು ಎಪ್ಪತ್ತೇಳು ಕೋಟಿ ಕಲೆಕ್ಷನ್ ಮಾಡಿದೆ. ಹಾಗಾದ್ರೆ Katera ಸಿನಿಮಾ ಮೊದಲ ದಿನದಿಂದ ಹೇಗಿತ್ತು ಅದರ ಹವಾ ಅನ್ನೋದನ್ನು ನೋಡೋದಾದ್ರೆ, Katera ಸಿನಿಮಾ ಮೊದಲ ದಿನವೇ ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಹಣವನ್ನು ಗಳಿಸಿತು. ಅದಾದ ನಂತರ ಎರಡನೇ ದಿನ ಹದಿನೇಳು ಕೋಟಿ ಮೂವತ್ತೈದು ಲಕ್ಷ ಗಳಿಸಿದ್ರೆ, ಡಿಸೆಂಬರ್ ಮೂವತ್ತೊಂದು ಇಯರ್ ಎಂಡ್ ಭಾನುವಾರ Katera ಇಪ್ಪತ್ತು ಕೋಟಿ ತೊಂಬತ್ತ ನಾಲ್ಕು ಲಕ್ಷ ರೂಪಾಯಿ ಅತ್ಯಂತ ಹೆಚ್ಚು ಗಳಿಕೆ ಮಾಡ್ತು. ಇದಾದ ನಂತರ ಮೂರನೇ ದಿನ ಕೂಡ ಹದಿನೇಳು ಕೋಟಿಯನ್ನ Katera ಗಳಿಕೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ಎಪ್ಪತ್ತೈದು ಕೋಟಿಯನ್ನು ದಾಟಿದೆ ಕಾಟೇರಾದ ಕಲೆಕ್ಷನ್ ಸದ್ಯ ಅಂತ ಹೇಳಲಾಗ್ತಾ ಇದ್ದು, ಇನ್ನು ಈ ಒಂದು ಸಿನಿಮಾ ಹಳ್ಳಿಯ ಕಥೆಯನ್ನು ಹೊಂದಿತ್ತು. ಜೀತ ಪದ್ಧತಿ, ಜಾತಿ ತಾರತಮ್ಯ, ಬಡ ಮತ್ತು ಗೇಣಿದಾರರ ರೈತರನ್ನ ಶೋಷಿಸುವ ಭೂಮಾಲೀಕರು ಹಾಗೂ ಉಳುವವನೇ ಒಡೆಯ ಕಾಯ್ದೆಯ ಕುರಿತು ಮಾತನಾಡುವ Katera ಸಿನಿಮಾವನ್ನು ಜನ ಮೆಚ್ಚಿಕೊಂಡಿದ್ದಾರೆ. ಸಿನಿಮಾದಲ್ಲಿ Darshan ಜೊತೆಗೆ ಆರಾಧನಾ ರಾಮ್ ಅಭಿನಯ ಕೂಡ ಇಲ್ಲಿ ಮೆಚ್ಚುಗೆ ಗಳಿಸ್ತಾ ಇದೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಸಿನಿಮಾ ರಿಲೀಸ್ಗಾಗಿ ಕರ್ನಾಟಕದಾದ್ಯಂತ ಅವರ ಅಭಿಮಾನಿಗಳು ಕಾಯ್ತಾ ಇದ್ರು. ರಾಜ್ಯಾದ್ಯಂತ ದೊಡ್ಡ welcome ಏನೋ ಸಿಕ್ತು. ಸಿಕ್ಕ ನಂತರ ಸಿನಿಮಾದ ಕಥೆಯ ಬಗ್ಗೆ, Darshan ಅವರ ಅಭಿನಯ ಹಾಗೆ ಪಾತ್ರದ ಬಗ್ಗೆ ಮತ್ತಷ್ಟು ಮೆಚ್ಚುಗೆ ವ್ಯಕ್ತ ಆಗಿದ್ರಿಂದ ಈ ಸಿನಿಮಾ ಸದ್ಯದಲ್ಲೇ ನೂರು ಕೋಟಿ ಗೆರೆಯನ್ನ ದಾಟಲಿದೆ. ನೂರು ಕೋಟಿ ಕಲೆಕ್ಷನ್ ಮಾಡಿದ ರೀಜನಲ್ ಸಿನಿಮಾಗಳ ಪಟ್ಟಿಯಲ್ಲಿ Darshan ಅವರ Katera ಕೂಡ ಆದಷ್ಟು ಬೇಗ ತನ್ನ ಹೆಸರಿನ ಛಾಪನ್ನು ಒತ್ತಲಿದೆ ಅಂತ ಸದ್ಯ ಈಗಾಗಲೇ ಸಿನಿಮಾ ವಿಮರ್ಶಕರು ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ವರ್ಷಾಂತ್ಯದಲ್ಲಿ ಕನ್ನಡ ಚಿತ್ರಪ್ರೇಮಿಗಳಿಗೆ challenging star Darshan, Tarun Sudheer Kishore ಈ ಕಾಂಬಿನೇಷನ್ ಒಂದು ಒಳ್ಳೆಯ ಸಿನಿಮಾನ ಕೊಟ್ಟಿದೆ ಅಂತ ಜನ ಮನೆ ಮಂದಿ ಎಲ್ಲ ಚಿತ್ರಮಂದಿರಕ್ಕೆ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ.